ಮರೆತ ದಾರಿಗಳ ಹರಿಕಾರ, ಶಿಕ್ಷಣ ತಜ್ಞ ದಿವಂಗತ ಶ್ರೀರಾಮ್ ರೆಡ್ಡಿ ಮೇಷ್ಟ್ರ ನೆನಪಲ್ಲಿ ನೆಲಗಮಲು ನಾಟಕೋತ್ಸವ ಮಾಡ್ತಾಯಿದ್ದೀವಿ. ಮೇ ಹದಿನೆಂಟು ಹತ್ತೊಂಬತ್ತು ಚನ್ನಯ್ಯ ರಂಗಮಂದಿರದಲ್ಲಿ. ಇಲ್ಲಿ ಮೊದಲ ದಿನ ಎರಡು ನಾಟಕ, ಎರಡನೇ ದಿನ ಎರಡು ನಾಟಕ ನಡೆಯುತ್ತೆ. ಮೊದಲನೇ ದಿನದ ನಾಟಕಗಳು ಅಕ್ಕಿ ಹಾಡು, ಗಾದೆ ಗುರಕ್ಕ. ಎರಡನೇ ದಿನದ ನಾಟಕಗಳು ಹತ್ತೊಂಬತ್ತರ ನಾಟಕಗಳು ದೊಡ್ಡಮಾರಿ ಚಿಕ್ಕಮಾರಿ, ಕುಸ್ ಕುಸ್ ದಿಲ್ ಖುಷ್ ಅನ್ನೋ ನಾಲ್ಕು ನಾಟಕಗಳ ಪ್ರದರ್ಶನ ಆಗ್ತಾಯಿದೆ ಈ ನಾಟಕೋತ್ಸವದಲ್ಲಿ. ನೆಲಗಮಲು ನಾಟಕೋತ್ಸವ ಅಂತ ಇದನ್ನು ಕರಿತೀರಿ. ಜೊತೆಗೆ ಸಂಸ್ಕೃತಿ ಸಂಗಮ ಮೂರರ ಭಾಗವಾಗಿ ಈ ನಾಟಕೋತ್ಸವ ನಡೀತಾ ಇದೆ. ನಮ್ಮ ಜೊತೆಗೆ ಕೈ ಜೋಡಿಸಿರೋರು ಪ್ರಬುದ್ಧ ಪ್ರಕಾಶನ, ಜೊತೆಗೆ ನಮ್ಮ ನಚಿಕೇತ ನಿಲಯ ಚಂದಗೊಳಿಸೋಣ ಟೀಮ್, ಜೊತೆಗೆ ಕೆ ಇ ಬಿ ನೌಕರರ ಸಂಘ ನಮ್ಮ ಕೈ ಜೋಡಿಸಿದೆ. ನಾವು ಈ ಕಾರ್ಯಕ್ರಮವನ್ನು ಈ ನೆಲದ ಗಮಲಿನ ನಾಟಕೋತ್ಸವವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮಕ್ಕಳೇ ಪ್ರಧಾನ ಆಗಿರಬೇಕು, ಅವತ್ತು ಕೇಂದ್ರಿತವಾಗಿರಬೇಕು ಅನ್ನೋದು ನಮ್ಮ ಆಸೆ. ಸಂಸ್ಕೃತಿ ಸಂಗಮ ಒಂದು ಆದಿಮದಲ್ಲಿ ಅಕ್ಟೋಬರ್ ಹನ್ನೆರಡು ಹದಿಮೂರು ಹದಿನಾಲ್ಕರಂದು ಆರಂಭ ಆಯಿತು. ಅಲ್ಲಿಂದ ಆ ಪಯಣ ಮಂಡ್ಯ ನೆಲಕ್ಕೆ ಹೋಯಿತು. ಸಂಸ್ಕೃತಿ ಸಂಗಮ ಎರಡಾಗಿ ಅಲ್ಲಿ ನಾನು ಹದಿನೈದು ನಾಟಕಗಳನ್ನು ಬರೆದೆ. ಆ ನಾಟಕಗಳಲ್ಲಿ ನಾಲ್ಕು ನಾಟಕಗಳನ್ನು ಅಲ್ಲಿ ಪ್ರದರ್ಶನ ಮಾಡಿದ್ರು ಮಂಡ್ಯ ಮತ್ತು ಮೇಲ್ಕೋಟೆಯಲ್ಲಿ. ಅದಾದ ಮೇಲೆ ಇದು ಸಂಸ್ಕೃತಿ ಸಂಗಮ ಮೂರು. ಇಲ್ಲಿ ಎರಡು ಉದ್ದೇಶಗಳನ್ನು ನಾವು ಇಟ್ಕೊಂಡಿದ್ದೀವಿ. ಒಂದು, ಮಕ್ಕಳಿಗೆ ನಿರಂತರವಾಗಿ ಈ ಥರ ಸಾಂಸ್ಕೃತಿಕ ಚಟುವಟಿಕೆಗಳು ಸಿಗುವಂಥ ಒಂದು ತಾಣ ಬೇಕು ಅನ್ನಿಸ್ತು. ಅದನ್ನು ನಾವು ನಚಿಕೇತ ನಿಲಯದ ಆವರಣ ಏನಿದೆ, ಆವರಣದ ಹಿಂಭಾಗದಲ್ಲಿ ಒಂದು ವೇದಿಕೆಯನ್ನು ಈ ನಚಿಕೇತ ನಿಲಯ ಚಂದಗೊಳಿಸೋಣ ಟೀಮ್ನ ಸಹಕಾರತ್ವದಲ್ಲಿ ಸಮುದಾಯದತ್ತವಾಗೇ ಮಾಡಿದ್ದೀವಿ. ಸರ್ಕಾರದ ಯಾವ ಇದನ್ನು ಕೂಡ ಅನುದಾನಗಳನ್ನು ಪಡೆಯದೆ, ಸರ್ಕಾರದ ಹಣವನ್ನು ಪಡೆಯದೆ, ಬರೀ ನಮ್ಮ ಕರ್ತವ್ಯ ಅದು ನಾವು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲೊಂದು ರಂಗವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಇನ್ನು ಮುಂದೆ ಅಲ್ಲಿ ಮಕ್ಕಳಿಗೆ ಆ ರಂಗವೇದಿಕೆ ಮೇಲೆ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಳ್ತೀವಿ. ಸೊ ಇದು ಇನ್ನು ಮುಖ್ಯವಾಗಿ ಲಕ್ಷಾಂತರ ಮಕ್ಕಳಿಗೆ ವಿದ್ಯೆ ನೀಡಿರುವಂಥ ನಚಿಕೇತ ನಿಲಯ ಏನಿದೆ, ಆ ನಚಿಕೇತ ನಿಲಯ ಇಂದು ಕಸದ ತೊಟ್ಟಿ ಆಗಿಬಿಟ್ಟಿತ್ತು. ಎಲ್ಲ ಕಸ ಸುರಿಯ ಮಾಡಿದ್ರು, ಕೇಂದ್ರ ಮಾಡಿದರು. ಆ ಇಡೀ ಕಸವನ್ನು ನಿರ್ಮೂಲನೆ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಅದು ಇನ್ನೂ ಸಮಯ ಹಿಡಿಯುತ್ತೆ. ಸದ್ಯಕ್ಕೆ ಸಾಕಷ್ಟು ಕಸ ಅಲ್ಲಿಂದ ಹೊರಗಡೆ ಹೋಗಿದೆ. ಅದು ಈ ಕಾರ್ಯಕರ್ತರ ಮತ್ತು ಏನು ಚಂದಗೊಳಿಸೋಣ ಟೀಮಿನ ಮುತುವರ್ಜಿಯಿಂದ ಆಗ್ತಾಯಿದೆ. ಎರಡನೇದು, ಬುಡ್ಡಿ ದೀಪ ಸೌಂದರ್ಯನ ಮೂಲಕ ಶಿಕ್ಷಣ ಅಂತ ನಮ್ಮದೊಂದು ಸೌಂದರ್ಯ ಒಂದು ಶಿಕ್ಷಣ ಸಿದ್ಧಾಂತಕ್ಕಾಗಿ ಈ ಪ್ರಯೋಗಗಳನ್ನು ನಡೆಸ್ತಾ ಬರ್ತಾ ಇದ್ದೀನಿ. ಇದರಲ್ಲಿ ನೆಲಗುರುತು ಮತ್ತು ನುಡಿಗುರುತುಗಳ ಮೂಲಕ ಪ್ರಾಥಮಿಕ ಶಿಕ್ಷಣ ಆಗಬೇಕು ಅನ್ನೋದು ನನ್ನ ತಿಳುವಳಿಕೆ ಆಗಿದೆ. ಆ ತಿಳುವಳಿಕೆಯನ್ನು ನಾನು ಹೆಚ್ಚು ಸಾರ್ವಜನಿಕಗೊಳಿಸ್ತಾ ಜನರು ಅದನ್ನು ಒಪ್ಕೋಬೇಕು ಅನ್ನೋ ರೀತಿಗೆ ಈ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ಯಾಕೆಂತಂದರೆ ಮಕ್ಕಳಿಗೆ ನಿಜಕ್ಕೂ ಕೂಡ ಅವರಿರುವಂಥ ನೆಲದ ಗುರುತುಗಳನ್ನು ಪಠ್ಯದಲ್ಲಿ ಹೇಳ್ಬೇಕು ಅಥವಾ ಸಮುದಾಯದ ಶಿಕ್ಷಣ ಕೊಡಬೇಕು. ಜೊತೆಗೆ ನುಡಿಗುರುತು ಅಂತಂದರೆ ಅವರ ಏನು ಜನಪದದ ಪರಂಪರೆಯಲ್ಲಿ, ನೆನಪುಗಳಲ್ಲಿ, ಅವರ ಸ್ಮೃತಿಯಲ್ಲಿ ಏನಿರುತ್ತಲ್ಲ ಆ ಥರದ್ದು ಭಾಗ ಆಗಬೇಕು ಅಂತ. ಉದಾಹರಣೆಗೆ ಬಹುಶಃ ಈ ನಾಟಕಗಳಲ್ಲಿ ನಾಲ್ಕೈದು ಕಥೆಗಳು ಇನ್ನೂ ಮಾಡಬೇಕಾಗಿದೆ. ನೆಲಗುರುತು ಕಥೆಗಳು, ಒಂದು ಜನಪದ ಕಥೆ ಇದೆ, ಅದು ಏನಪ್ಪ ಅಂತಂದರೆ, ಭೂಮಿ ತಾಯಿ ಹತ್ರ ಒಂದು ನರಿ ಸಾಲ ತಗೊಳ್ಳೋ ಕತೆ, ಅದು ಈ ನೆಲದ ಜನಪದ ಕತೆ. ಈ ರೀತಿ ಜನಪದ ಕತೆಗಳನ್ನು ಆಧರಿಸಿನೇ ನಾನು ನಾಟಕಗಳು ಬರೆದಿರೋದು. ಅದು ನುಡಿಗುರುತಾಗುತ್ತೆ. ಈಗ ನೆಲಗುರುತಿಗಾಗಿ ನಾವು ನಚಿಕೇತ್ ನಿಲಯ ಒಂದು ನೆಲಗುರುತು ನಮಗೆ. ಆ ಕಾರಣಕ್ಕಾಗಿ ಆ ನೆಲಗುರುತನ್ನು ನಿಜಕ್ಕೂ ಕೂಡ ಹೆಮ್ಮೆ ಮತ್ತು ಶೋಭೆ ತರೋ ರೀತಿಯಲ್ಲಿ ಕೋಲಾರಕ್ಕೆ ರೂಪಿಸೋದಕ್ಕೆ ಹೊರಟಿದ್ದೀವಿ. ಈ ಥರ ಅನೇಕ ಗುರುತುಗಳಿರ್ತವೆ. ಮದೇ ಪಠ್ಯಗಳನ್ನು ರೂಪಿಸ್ಕೋಬೇಕು, ಅವು ನೆಲಪಠ್ಯಗಳಾಗಿರಬೇಕು. ಆ ನೆಲಪಠ್ಯಗಳಿಗೆ ಆಧಾರವಾಗಿ ನೆಲಗುರುತು ಮತ್ತು ನುಡಿಗುರುತುಗಳಿರಬೇಕು ಅನ್ನೋದು ಈ ಬುಡ್ಡಿ ದೀಪ ಸೌಂದರ್ಯಾನುಭೂತಿ ಮೂಲಕ ಶಿಕ್ಷಣ ಅನ್ನುವಂಥ ಸಿದ್ಧಾಂತದ ತಿರುಳಾಗಿದೆ.